Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ, ಮೊದಲನೇದಾಗಿ ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ first block, near Medsol hospital or Bangalore hospital ಹತ್ರ ಬರೋವಂಥದ್ದು. If any case ನೀವೇನಾದರೂ ಬಸ್ಸಲ್ಲಿ ಬರೋರಿದ್ರೆ ನೀವು ಶಿರ್ಕೆ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. Because ನಮ್ಮದು ಸ್ವಲ್ಪ ಇಂಟೀರಿಯರ್ ಇರೋದ್ರಿಂದ ಸ್ವಲ್ಪ ವಾಕಬಲಲ್ಲಿರೋ ಅಂಥದ್ದು ಬಸ್ ಸ್ಟಾಪ್ ಇಲ್ಗೂ. ಸೊ ನೀವು ಬಸ್ಸಲ್ಲಿ ಬರೋರಿದ್ರೆ ಶಿರ್ಕೆ ಅಥವಾ ನಾಗದೇವನಹಳ್ಳಿ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಇಲ್ಲ ಅಂತಂದರೆ ಮೆಟ್ರೋದಲ್ಲಿ ಯಾರಾದ್ರು ಬರೋರಿದ್ರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನ್ ಇಳ್ಕೊಂಡು ಅಲ್ಲಿಂದ ಆಟೋ ಬುಕ್ ಮಾಡ್ಕೋಬೇಕಾಗುತ್ತೆ. ಸೊ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ನಿಮಗೆ ಪಾಲಿಶ್ ಮತ್ತು ಅನ್ಪಾಲಿಶಲ್ಲಿ ಎರಡರಲ್ಲೂ ನಿಮಗೆ ರೋಪ್ ಡಿಸೈನಲ್ಲಿ ನಿಮಗೆ ಎರಡು ಪ್ಯಾಟರ್ನಲ್ಲಿ ತೋರಿಸ್ತಾ ಇರೋ ಅಂಥದ್ದು. ನಾನೀಗ ಮೊದಲಾಗಿ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇರೋದೊಂದು ಪಾಲಿಶ್ ಮತ್ತು ಅನ್ಪಾಲಿಶಲ್ಲಿ ನಿಮಗೆ 26 ಇಂಚಸ್ಸಲ್ಲಿ ಯಾವ ರೀತಿ ಬರುತ್ತೆ ಅನ್ನೋದನ್ನು ನಾನು ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದಲ್ಲ, ಇದು ಎರಡನ್ನೂ ಹಿಡ್ದಿದ್ದೀನಿ. ಇದು ಬಂದು ಅನ್ಪಾಲಿಶಲ್ಲಿರುತ್ತೆ, ಇದು ಬಂದು ಪಾಲಿಶಲ್ಲಿರುತ್ತೆ. ನಿಮಗೆ ಅನ್ಪಾಲಿಶ್ಗೂ ಪಾಲಿಶ್ಗೂ ತುಂಬ ಕನ್ಫ್ಯೂಸ್ ಮಾಡ್ಕೋತಿದ್ರೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಪಾಲಿಶ್ ಅಂತ ಹೇಳಿದ್ರೆ ಗೋಲ್ಡ್ ಕಲರ್ ಇರೋ ಅಂಥದ್ದು, ಅಂದರೆ ಮೈಕ್ರೋ ಗೋಲ್ಡ್ ಪಾಲಿಶಲ್ಲಿ ನಿಮಗೆ 5 mm ಥಿಕ್ನೆಸ್ಸಲ್ಲಿ ಮಾಡಿಸಿರೋ ಅಂಥದ್ದು. ಇದು ಬಂದು ಅನ್ಪಾಲಿಶು. ಅನ್ಪಾಲಿಶ್ ಅಂದರೆ ನೀವು ಲೈಫ್ ಲಾಂಗ್ ಯೂಸ್ ಮಾಡ್ಬೋದು. ಪಾಲಿಶು ನಿಮಗೆ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಕಲರ್ ಹೋಗೋ ಅಂಥದ್ದು. ಅದಕ್ಕೆ ನಿಮಗೆ 1 ಇಯರ್ ವ್ಯಾರಂಟಿ ಕೊಟ್ಟಿರ್ತೀವಿ ಪಾಲಿಶ್ಗೆ ನಿಮಗೆ. ಇದಕ್ಕೆ ಅಂತಂದರೆ ಯಾವುದೇ ರೀತಿ ಕಲರ್ ಕೋಟಿಂಗ್ ಇರೋದಿಲ್ಲ, ಹಾಗಾಗಿ ನೀವು ಲೈಫ್ ಲಾಂಗ್ ಯೂಸ್ ಮಾಡೋ ಅಂಥ ಚೈನ್ ಆಗಿರುತ್ತೆ. ಬೇಕು ಅಂತ ಹೇಳಿದಾಗ ನೀವು ಪಾಲಿಶ್ನ ಬೇಕು ಅಂದ್ರೆ ಹಾಕಿಸ್ಕೋಬೋದು, ಇಲ್ಲ ಹಾಗೆ ಕೂಡ ಯೂಸ್ ಮಾಡ್ಬೋದು. ಇದು ಕೂಡ ಹಾಗೇನೆ ನಿಮಗೆ ಕಲರ್ ಹೋದ್ಮೇಲೆ ಒಂದು ವರ್ಷದ ನಿಮಗೆ ವ್ಯಾರಂಟಿ ಕೊಟ್ಟಿರ್ತೀವಲ್ವ, ಆ ಒಂದು ವರ್ಷ ಆದಮೇಲೆ ನಿಮಗೆ ಕಲರ್ ಕೋಟಿಂಗ್ ಹೋಯ್ತು ಅಂದ್ರೂ ಕೂಡ ಬೇಕು ಅಂದ್ರೆ ನೀವು ಮತ್ತೆ ರೀಪಾಲಿಶ್ ಮಾಡಿಸ್ಕೋಬೋದು, ಇಲ್ಲಾಂದ್ರೂ ಕೂಡ ಹಾಗೆ ಯೂಸ್ ಮಾಡ್ಬೋದು. ಇದೆಲ್ಲ ಕಂಪ್ಲೀಟ್ಲಿ ಪ್ಯೂರ್ ಪಂಚಲೋಹದ ಇರುತ್ತೆ. ನಮ್ಮಲ್ಲಿ ಯಾವುದೇ ಪ್ರಾಡಕ್ಟ್ಗಳು ನಿಮಗೆ 1 ಗ್ರಾಮ್ ಗೋಲ್ಡ್ ಆಗಲಿ ಇದಾಗಲಿ ಸಿಗೋದಿಲ್ಲ, ಪ್ಯೂರ್ ಪಂಚಲೋಹ ಮಾತ್ರ ಸಿಗೋದು. ಸೊ ಇದು ಬಂದು ನಾನು ಎರಡನ್ನೂ ನಿಮಗೆ ಡಿಫ್ರೆನ್ಸ್ನ ತೋರಿಸ್ತೀನಿ. ಇದು ಬಂದು ನಿಮಗೆ ರೋಪ್ ಡಿಸೈನಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋ ಅಂಥದ್ದು. ಎಸ್, ನೋಡ್ತಾ ಇರ್ಬೋದಲ್ಲ, ಇದು ಬಂದು ಈಗ ಅನ್ಪಾಲಿಶಲ್ಲಿ ಇರೋ ಅಂತಹ ಚೈನ್ ಆಗಿರುತ್ತೆ. ನೋಡಿ, ಇದು ಒಂದು ಅನ್ಪಾಲಿಶಲ್ಲಿ ಆಗಿರುತ್ತೆ. ಎಸ್, ನೋಡ್ತಾ ಇದ್ದೀರಲ್ಲ, ಇದು ಬಂದು ಅನ್ಪಾಲಿಶು. ಸ್ಕಿನ್ಗೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ಶೋ ಮಾಡ್ತಾ ಇದ್ದೀನಿ. ಇನ್ನು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಇನ್ನೂ ಶೈನಿಂಗ್ ಬರೋ ಅಂಥದ್ದು. ಇದು ಬಂದು ಅನ್ಪಾಲಿಶಲ್ಲಿ ವೇರ್ ಮಾಡಿರೋ ಅಂಥದ್ದು, 26 ಇಂಚಸಲ್ಲಿ ಬಂದಿರೋ ಅಂಥದ್ದು. ಇದು 26 ಇಂಚಸ್ ಅಂದರೆ ನಿಮಗೆ ಈ ಪೋರ್ಷನ್ಗೆ ಬರೋ ಅಂಥದ್ದು. ಸೊ ನೀವು ಏನಾದರೂ ಸ್ವಲ್ಪ ತಿನ್ನಾಗಿದ್ದು ಹೈಟು ಕಮ್ಮಿ ಇದ್ದರು ಒಂದು ಮಿಡ್ಲ್ ಅವರೇಜಲ್ಲಿ ಹೈಟ್ ಇರೋರು ಯಾರಾದ್ರು ಇದ್ದರೆ ಈ ಥರ ಚೈನ್ಗಳನ್ನ ತೊಗೋಬೋದು. ಇದು ಬಂದು ನಿಮಗೆ ಪಾಲಿಶು. ಅನ್ಪಾಲಿಶ್ಗೂ ಪಾಲಿಶ್ಗೂ ಎರಡಕ್ಕೂ ಡಿಫ್ರೆನ್ಸ್ ಇರುತ್ತೆ. ಸ್ಕಿನ್ ಟೋನ್ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಅನ್ಪಾಲಿಶ್ ಆಗಿರುತ್ತೆ, ಇದು ಬಂದು ಪಾಲಿಶ್ ಆಗಿರುತ್ತೆ. ಸ್ವಲ್ಪ ಎರಡಕ್ಕೂ ಅಂತ ಏನು ಡಿಫ್ರೆನ್ಸ್ ಇರೋದಿಲ್ಲ, ನೀವು ನೋಡಿಕೊಂಡು ಬುಕ್ ಮಾಡ್ಕೋಬೋದು. ಪಾಲಿಶ್ ಬೇಕಂದ್ರೆ ಪಾಲಿಶ್ ತೊಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಅನ್ಪಾಲಿಶ್ ಬೇಕಂದ್ರೆ ಅನ್ಪಾಲಿಶ್ ತೊಗೋಬೋದು. ಅದೇ ರೀತಿಯಾಗಿ ನಿಮಗೆ 30 ಇಂಚಸಲ್ಲೂ ಕೂಡ ಅವೈಲಬಲ್ ಇರುತ್ತೆ. 30 ಇಂಚಸಲ್ಲೂ ಕೂಡ ನಿಮಗೆ ಪಾಲಿಶು ಮತ್ತು ಅನ್ಪಾಲಿಶು ಎರಡೂ ಇರುತ್ತೆ. ಎರಡಕ್ಕೂ ನಿಮಗೆ ಇಂಚಸ್ ವೈಸ್ ಆಗಲಿ ಅಥವಾ ಅನ್ಪಾಲಿಶು ಪಾಲಿಶ್ ವೈಸ್ ಎಲ್ಲದಕ್ಕೂ ಪ್ರೈಸು ಡಿಫ್ರೆಂಟ್ ಇರುತ್ತೆ. ಇದು ಪ್ಯೂರ್ ಪಂಚಲೋದಾಗಿರುತ್ತವೆ. ಯಾರಿಗಾರ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಬರೋ ಅಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದು ಬಂದು ನಿಮಗೆ 30 ಇಂಚಸ್ ಲೆಂತಿ ಬರೋ ಅಂಥದ್ದು ನೋಡಿ.
ಇಷ್ಟು ಬಂದು ನಿಮಗೆ 30 ಇಂಚಸ್ ಲೆಂತಿ ಬರುತ್ತೆ. ಸೊ ಯಾರು ಹೈಟ್ ಇರೋರಿಗೆ 30 ಬೇಕು ಅಂದವರು 30ನ ಬುಕ್ ಮಾಡ್ಕೋಬೋದು. ಅದರಲ್ಲಿ ನಿಮಗೆ ಪಾಲಿಶು ಅನ್ಪಾಲಿಶು ಎರಡೂ ಸಿಗುತ್ತೆ ನೋಡಿ, ಪಾಲಿಶ್ ಆ್ಯಂಡ್ ಅನ್ಪಾಲಿಶ್ ಎರಡೂ ಸಿಗುತ್ತೆ. ಇದೆಲ್ಲ ನಿಮಗೆ ಪ್ಯೂರ್ ಪಂಚಲೋಹದಾಗಿರುತ್ತೆ ಮತ್ತು ರೋಪ್ ಡಿಸೈನ್ ಆಗಿರೋದ್ರಿಂದ ಲೈಫ್ ಲಾಂಗ್ ಇಟ್ಕೋಬೋದು. ಯಾಕೆಂತಂದರೆ ಇದು ಈಚಿಂಗ್ ಆಗಲಿ, ರ್ಯಾಷಸ್ ಆಗಲಿ, ಅಥವಾ ನಿಮಗೆ ಕೆಲವೊಬ್ಬರಿಗೆ ಈ ಕಾಪರ್ ಬೇಸ್ ಎಲ್ಲ ಹಾಕಿದಾಗ ಕಡ್ತಾ ಬರುತ್ತಲ್ಲ, ಆ ಥರದ್ದು ಏನೂ ಬರೋದಿಲ್ಲ. ಇದೆಲ್ಲ 5 mm thickness gold polish ಹಾಕಿಸಿ ಮಾಡಿಸಿರೋ ಅಂಥದ್ದು. ಸೊ ಇದರಲ್ಲಿ 5 ಮೆಟಲ್ಸ್ ಕಂಪ್ಲೀಟ್ ಇರೋದ್ರಿಂದ ನಿಮಗೆ ಯಾರಿಗೂ ನಿಮಗೆ ಎಲ್ಲರ ಬಾಡಿಗೂ ಸೆಟ್ ಆಗೋದು ಯಾವ್ದಾದ್ರು ಒಂದು ಮೆಟಲ್ ಸೆಟ್ ಆಗಲೇಬೇಕು ಇದು. ಸೊ ಯಾವುದೇ ರೀತಿ ಆಗಲಿ ಈಚಿಂಗ್ ಆಗಲಿ ಏನೂ ಬರೋದಿಲ್ಲ, ಇದು ಆರಾಮಾಗಿ ತೊಗೊಂಡು ವೇರ್ ಮಾಡ್ಬೋದು. ಎಸ್, ಅದೇ ರೀತಿಯಾಗಿ ನಿಮಗೆ ಮತ್ತೊಂದು ಡಿಸೈನಲ್ಲಿ ಕೂಡ ರೋಪ್ ಡಿಸೈನಲ್ಲಿ ಇದೊಂದು ಡಿಸೈನ್ ಇದೆ ನೋಡಿ. ಎರಡಕ್ಕೂ ಡಿಫ್ರೆನ್ಸ್ ಇರುತ್ತೆ. ಇದು ಬಂದು ಕಂಪ್ಲೀಟ್ ಸುತ್ತಿರೋ ಅಂಥದ್ದು, ಇದು ಸ್ವಲ್ಪ ಮಿಡಲಲ್ಲಿ ಈ ಥರ ಲೈನ್ಸ್ ಮೇಲೇ ಲೈನ್ಸ್ ಬಂದಿರೋ ಅಂಥದ್ದು. ಇದು ಒಂದು ಡಿಫ್ರೆಂಟ್ ಡಿಸೈನಲ್ಲಿದೆ. ಇದರಲ್ಲೇ ನಿಮಗೆ ದಪ್ಪ ಸಣ್ಣ ಎರಡೂ ಸಿಗುತ್ತೆ. ಲೆಂತ್ ಬಂದು ನಿಮಗೆ 28 ಇಂಚಸಲ್ಲಿರುತ್ತೆ ನೋಡಿ. ಇದರಲ್ಲೂ ಕೂಡ ನಿಮಗೆ ಅನ್ಪಾಲಿಶು ಪಾಲಿಶು ಎರಡು ಥರ ಸಿಗುತ್ತೆ. ಇದು ಒಂದು ಸೈಜ್ ಇರುತ್ತೆ, ಇದು ಒಂದು ಸೈಜ್ ಇರುತ್ತೆ ನೋಡಿ. ಫಸ್ಟು ನಿಮಗೆ ಕಲರ್ ಕೋಟಿಂಗಲ್ಲೇ ತೋರಿಸ್ಬಿಡ್ತೀನಿ ಸೈಜಸ್ಸು ನೋಡಿ. ಸೈಜ್ ಎರಡಕ್ಕೂ ಡಿಫ್ರೆಂಟ್ ಇರುತ್ತೆ. ಇದು ಸಣ್ಣ ಬರುತ್ತೆ, ಇದು ದಪ್ಪ ಬರುತ್ತೆ. ಇಂಚ್ ಬಂದು ನಿಮಗೆ 28 ಇಂಚಸ್ ಬರೋ ಅಂಥದ್ದು. ದಪ್ಪ ಬಂದು ನಿಮಗೆ 28 ಇರುತ್ತೆ, ಸಣ್ಣ ಬಂದು 26 ಇರುತ್ತೆ. ನಿಮಗೆ ಯಾವ್ದು ಬೇಕೋ ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಸಣ್ಣದ್ರಲ್ಲಿ ನಿಮಗೆ ಪಾಲಿಶು ಅನ್ಪಾಲಿಶು ಎರಡೂ ಇರುತ್ತೆ ನೋಡಿ. ಏನಾದ್ರು ಡಿಫ್ರೆನ್ಸ್ ಗೊತ್ತಾಗ್ತಾ ಇದ್ದರೆ ಎರಡು ಆಲ್ಮೋಸ್ಟ್ ಸಿಮಿಲರ್ ಇರುತ್ತೆ. ಪಾಲಿಶ್ ನಿಮಗೆ ಇದು ಅನ್ಪಾಲಿಶು, ಇದು ಪಾಲಿಶು, ಎರಡಕ್ಕೂ ನಿಮಗೆ ಪ್ರೈಸ್ ಡಿಫ್ರೆಂಟ್ ಇರೋ ಅಂಥದ್ದು. ಯಾರಿಗಾರ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಬರೋ ಅಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ಈ ಥರದ್ದು ಇಷ್ಟು ದಪ್ಪ ದಪ್ಪ ಅಂದರೆ ತೀರಾ ದಪ್ಪ ಅಂತ ಅಲ್ಲ, ಒಂದು ಅವರೇಜ್ ಆಗಿ ಹಾಕೋಬೋದು. ಒಂದು ನಿಯರ್ಲಿ ಒಂದು 45 ಗ್ರಾಮ್ಗೆ ಏನಾದರೂ ಈ ಇಂಚಸಲ್ಲಿ ಏನಾದ್ರು ನಾವು 28 ಇಂಚಸಲ್ಲಿ ಏನಾದ್ರು ಮಾಡಿಸಿದಾಗ 45 ಗ್ರಾಮ್ಸ್ಗೆ ಎಷ್ಟು ಬರುತ್ತೆ ಅಷ್ಟು ಬರೋ ಅಂತಹ ಈ ಒಂದು ಚೈನ್ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ನಿಮಗೆ ತುಂಬ ಗಟ್ಟಿ ಬರೋ ಅಂಥ ಚೈನ್ಗಳೇ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದಾದ್ರೆ ಇದೆಲ್ಲ ಕಂಪ್ಲೀಟ್ ಪ್ಯೂರ್ ಪಂಚಲೋಹ ಇರೋದ್ರಿಂದ ಒಂದು ಮೆಟಲ್ ಆದರೆ ಯಾರ ಬಾಡಿಗಾದರೂ ಸೆಟ್ ಆಗಲೇಬೇಕು. ಸೆಟ್ ಆಗೋದಿಲ್ಲ ಅಂತ ಹೇಳಿದ್ರೆ ಆ ಚಾನ್ಸೇ ಇಲ್ಲ. ಯಾಕಂತಂದರೆ ಇದರಲ್ಲಿ ಚಿನ್ನ ಬೆಳ್ಳಿ ಎಲ್ಲ ಮಿಕ್ಸ್ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲರ ಬಾಡಿಗೂ ಸೆಟ್ ಆಗುತ್ತೆ. ಸ್ವಲ್ಪ ಕೆಲವ್ರಿಗೆ ಹೀಟು ಜಾಸ್ತಿ ಇದ್ದವ್ರಿಗೂ ಸ್ವಲ್ಪ ಸಮ್ಟೈಮ್ಸ್ ಕಪ್ಪಾಗುತ್ತೆ. ಇದರಲ್ಲಿ ಪಂಚಲೋಹದಲ್ಲಿ ಅಂತ ಹೇಳಿದ್ರೆ ಒಂದು ಬೆನಿಫಿಟ್ ಅಂತ ಹೇಳಿದ್ರೆ ನಮ್ಮ ಬಾಡಿಲಿ ಹೀಟ್ ಏನಾದ್ರು ಜಾಸ್ತಿ ಇದ್ದಾಗ ಅದೇ ಸ್ವಲ್ಪ ಕಪ್ಪಾಗ್ಬಿಡುತ್ತೆ. ಆವಾಗ ನಾವು ಐಡೆಂಟಿಫೈ ಮಾಡಿಕೊಂಡು ನಾವು ಮತ್ತೆ ಕ್ಲೀನ್ ಮಾಡಿಕೊಂಡು ಹಾಕೋಬೋದು, ಮತ್ತೆ ಶೈನಿಂಗ್ ಬರೋ ಅಂಥದ್ದು ನಮ್ಮ ಹೀಟೆಲ್ಲ ಕಂಟ್ರೋಲ್ ಆದಮೇಲೆ ಅದ್ರದ್ದು ಒಂದು ಬೆನಿಫಿಟ್ ಇದೆ. ಇದರಲ್ಲಿ ಹೆಲ್ತ್ ಬೆನಿಫಿಟ್ ಅಂತ ತುಂಬ ಇರೋದ್ರಿಂದ ಈ ಥರದ ಚೈನ್ಗಳನ್ನ ಯೂಸ್ ಮಾಡೋದ್ರಿಂದ ತುಂಬ ವರ್ತ್ ಇದೆ ಅಂತಲೇ ಹೇಳ್ಬೋದು. ಈ ಥರದ ರೋಪ್ ಡಿಸೈನಲ್ಲಿ ನಿಮಗೆ ಎರಡು ಡಿಸೈನಲ್ಲಿ ನಾನು ಶೋ ಮಾಡಿರೋಂಥದ್ದು, ಯಾವ ಡಿಸೈನಲ್ಲಿ ಎಷ್ಟು ಇಂಚ್ ಬೇಕು ಇದರಲ್ಲಿ 26, 28, 30 3 ಇಂಚಸಲ್ಲಿ ನಿಮಗೆ ಪ್ರೆಸೆಂಟ್ ಮಾಡಿರೋಂಥದ್ದು ಈ ಒಂದು ವಿಡಿಯೋದಲ್ಲಿ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಪಾಲಿಶ್ ಬೇಕಾ, ಅನ್ಪಾಲಿಶ್ ಬೇಕಾ, 26 ಬೇಕಾ, 28 ಬೇಕಾ, ಸ್ಮಾಲ್ ಬೇಕಾ, ದಪ್ಪ ಬೇಕಾ, ಸಣ್ಣ ಬೇಕಾ, ಎಲ್ಲ ಥರನೂ ನಿಮ್ಗೆ ಅಪ್ಡೇಟ್ ಮಾಡಿದ್ದೀನಿ. ಸೊ ಕನ್ಫ್ಯೂಷನ್ ಇದ್ದರೆ ಅಂತಂದರೆ ನೀವು ಕ್ಲೀನಾಗಿ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಬುಕ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನಾನು ಒಂದೊಂದು ಅಪ್ಡೇಟ್ ಕೊಡ್ತೀನಿ. ಸಮ್ಟೈಮ್ಸ್ ಫ್ರೀ ಇದ್ದಾಗ ನಾನು ಫೋಟೋಸ್ನ ಕೊಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ವಿಡಿಯೋ ಲಿಂಕ್ನೇ ಶೇರ್ ಮಾಡ್ತೀನಿ. ನೀಟಾಗಿ ಕಂಪ್ಲೀಟಾಗಿ ವಿಡಿಯೋ ನೋಡಿದ್ರೆ ಅಷ್ಟೇ ನಿಮ್ಗೆ ಅರ್ಥ ಆಗೋದು. ಸ್ವಲ್ಪ ಸ್ವಲ್ಪ ನೋಡಿ ಫೋಟೋ ಕಳಿಸಿ ಅಂತಂದರೆ ನನ್ನ ಕಡೆ ಫೋಟೋ ಇರೋದಿಲ್ಲ. ಹಾಗಾಗಿ ಕ್ಲೀನಾಗಿ ಕೊನೆ ತನಕ ವಿಡಿಯೋ ನೋಡಿಕೊಂಡು ಕಾಲ್ ಅಥವಾ ಮೆಸೇಜು ಮಾಡಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾರೆ. Keep watching.